ಅಣ್ಣನ ಸಿನಿಮಾ ಮಾತ್ರ ಅಲ್ಲ, ನಾನು ಎಲ್ಲ ಕನ್ನಡ ಸಿನಿಮಾಗಳ ಅಭಿಮಾನಿ. ಎಷ್ಟೇ ಬ್ಯುಸಿ ಇದ್ರೂ ಎಲ್ಲ ಸಿನಿಮಾಗಳನ್ನ ನೋಡೇ ನೋಡ್ತೀನಿ. ಆ, ಆ ಥರದಲ್ಲಿ ಆ, ಹೇಳೋದಾದ್ರೆ ಈ ಸಿನಿಮಾಗೆ ಅಣ್ಣ ಒಬ್ಬನೇ ಹೀರೋ ಅಲ್ಲ, ಸಿಕ್ಕಾಪಟ್ಟೆ ಜನ ಹೀರೋ ಇದ್ದಾರೆ ಈ ಸಿನಿಮಾಗೆ. ಡೈರೆಕ್ಟ್ರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ನಾರ್ಮಲ್ ಸ್ಟೋರಿಗಳನ್ನ ಹ್ಯಾಂಡಲ್ ಮಾಡೋದೇ ಒಂದ್ ಕಷ್ಟ, ಅಂಥದ್ರಲ್ಲಿ ಈ ಥರದ್ದು ಒಂದು ಜಾನರ್ ಸಿನಿಮಾ ಇದೆಯಲ್ಲ, ಹೆದರ್ಸೋದು ತುಂಬ ಕಷ್ಟ. ಅದರಲ್ಲೂ ಚಿಕ್ಕಣ್ಣ ಮತ್ತೆ ಅಣ್ಣನ ಕಾಂಬಿನೇಷನ್ ಅಲ್ಲಿ ಅವರಿಬ್ಬರನ್ನ ಇಟ್ಕೊಂಡು ಒಂದು ಹಾರರ್ ಸಿನಿಮಾ ಮಾಡೋದು ಇದು ಸುಲಭವಾದ ಟಾಸ್ಕ್ ಏನಲ್ಲ. ಈ ಟಾಸ್ಕ್ನ ಅದ್ಭುತವಾಗಿ ತುಂಬಾ ಜನ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಅದರಲ್ಲಿ ಫಸ್ಟು ಮಾರ್ಕ್ಸ್ ನಾನು ಕೊಡೋದಾದ್ರೆ ಡೈರೆಕ್ಟ್ರಿಗೆ, ಡಿ ಒ ಪಿಗೆ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ಗೆ. ಅವರು ಮೂರು ಜನ ಒಂಥರ ಮೂರು ಶಕ್ತಿಗಳ ಥರ ಈ ಸಿನಿಮಾದಲ್ಲಿ ತೊಗೊಂಡು ಹೋಗಿದ್ದಾರೆ. They have done a super job. ನಿಮಗೆ ಸಿನಿಮಾ ನೋಡದೆ ಹೋದ್ರು ಕಣ್ಮುಚ್ಕೊಂಡು ಕೂತ್ಕೊಂಡ್ರು ಅದೊಂದು ಹಾರರ್ ಸಿನಿಮಾ ಅಂತ ಫೀಲ್ ಆಗುತ್ತೆ because of music director. ಆಮೇಲೆ ಪ್ರತಿ ಒಂದು ಕ್ಷಣದಲ್ಲೂ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಈ ಸೀನ್ಗಿಂತ ಆ ಸೀನ್ ಚೆನ್ನಾಗಿದೆ ಅಂತ ಅನ್ಸೋದು. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಆಮೇಲೆ ಆ ಸಿನಿಮಾ ಒಂದು ಮೂಡ್ ಕರ್ಕೊಂಡು ಹೋಗುತ್ತೆ because of D O P. ಆಮೇಲೆ ಆರ್ಟಿಸ್ಟ್ಗಳಿದಾರಲ್ಲ, ಇವರಿಬ್ರು ಎಷ್ಟು ಸುಂದರವಾಗಿ ಕಾಣ್ತಾರೆ. ಆ, ಈ ಥರದ ಸಿನಿಮಾಗಳಲ್ಲೂ ಆ ಅಪೀರಿಯನ್ಸ್ ಅಲ್ಲಿ ಆಕ್ಟ್ ಮಾಡೋದು ಕಷ್ಟ ಇದೆ. ಆಮೇಲೆ ಅದಿತಿನೂ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಣ್ಣ ಚಿಕ್ಕಣ್ಣ ಅವ್ರದ್ದು ಕಾಂಬಿನೇಷನ್ ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅವರ ಕಾಮಿಡಿ ಸಿನಿಮಾಗಳು ನೋಡಿ ಜನ ಎಷ್ಟು ಇಷ್ಟಪಡ್ತಾ ಇದ್ರು, ಈ ಸಿನಿಮಾದಲ್ಲೂ ಅಷ್ಟೇ ಇಷ್ಟಪಡ್ತಾರೆ. ಆ, ಈ ತಂಡಕ್ಕೆ ನಾನು ತುಂಬ ಹೃದಯದ ಆ, ಏನ್ ಹೇಳ್ತೀನಿ, ಶುಭಾಶಯಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಕನ್ನಡಿಗರು ಅವರಿಬ್ಬರನ್ನ ಅನ್ಕೊಂಡ್ ಬರ್ತಾರಲ್ಲ ನಗಿಸ್ತಾರೆ ಅಂತ, ನಗ್ಸೋದ್ರ ಜೊತೆಗೆ ಫ್ರೀಯಾಗಿ ಹೆದರ್ಸ್ತಾರೇನು ಕೂಡ. ತುಂಬಾ ಚೆನ್ನಾಗಿದೆ. I really enjoyed.
Sharan ಅವರು ಹೇಳ್ತಾ ಇದ್ರು, ಆ, ಅಂದ್ರೆ ನನಗೆ ಎಲ್ಲಾ ಜಾನರ್ಗಿಂತ ಹಾರರ್ ಜಾನರೇ ತುಂಬಾ ಇಷ್ಟ, ನಮ್ಮ ಫ್ಯಾಮಿಲಿಯಲ್ಲಿ ತುಂಬಾ ಇಷ್ಟ ಪಡ್ತಾರೆ ಅಂತ ಕೂಡ.
All the best. ನಾವು ತುಂಬಾ ಅಭಿಮಾನಿಗಳಿದೀವಿ ದೆವ್ವದ ಸಿನಿಮಾಗೆ.
ಅಭಿಮಾನಿ ಎಲ್ಲ ಭಕ್ತರು ಅಂತ
ಇದೀವಿ ಇದೀವಿ ತುಂಬಾ ಇದೀವಿ.
ಸೊ ಎಷ್ಟು ಎಂಜಾಯ್ ಮಾಡ್ತಾ ಇದ್ರು ಕೂತ್ಕೊಂಡು ಅಂತ ನೀವು ನೋಡಿದಾಗ?
ಸಿಕ್ಕಾಪಟ್ಟೆ. ಯೂಶಲಿ ನಾವು ಮನೇಲಿ ಈ ಡಾಕ್ಯುಮೆಂಟ್ರಿಗಳನ್ನೆಲ್ಲ ನೋಡ್ತೀವಿ, ಅಷ್ಟು ಅಭಿಮಾನಿಗಳು ನಾವು. ಹಾಂಟೆಡ್ ಆ ಸಿನಿಮಾಗಳನ್ನ ನೋಡೋದು, ಡಾಕ್ಯುಮೆಂಟ್ರಿ ನೋಡೋದು.
ನಾನು ಎಷ್ಟೋ ಸಲ ಹೇಳ್ತೀನಿ, ಈ I M D B rating ಎಲ್ಲ ಮುಗ್ದೋಗಿ ತ್ರೀ ತ್ರೀ ಪಾಯಿಂಟ್ ಫೈವ್ ಇವನು.
ಇಲ್ಲ, I really enjoyed. ಎಲ್ಲರೂ ಎಂಜಾಯ್ ಮಾಡಿದ್ವಿ. ಅಫ್ಕೋರ್ಸ್ ನೀವು ನೋಡಿರೋರು ತುಂಬಾ ಜನನೂ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಎಕ್ಸ್ಟ್ರಾಡಿನರಿ ಕ್ಲೈಮ್ಯಾಕ್ಸ್ ಅಲ್ಲಿ ಆಂಜನೇಯನ್ ಸಾಂಗ್ ಅಂತೂ it was highlight of the movie ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿತ್ತು. ಆ ಸಾಂಗ್ ಕೇಳೋಕ್ಕೂ ತುಂಬಾ ಚೆನ್ನಾಗಿದೆ, ವಿಜುವಲೈಸೇಷನ್ ತುಂಬಾ ಚೆನ್ನಾಗಿದೆ. ಹನುಮಂತ ಆ ದೇವರು ಈ ತರದ ಒಂದು ಸಿನಿಮಾದಲ್ಲಿ ಆ ಟೈಮಲ್ಲಿ ಬಂದಿದ್ದು it was wow ಅನ್ನೋ ತರ ಇತ್ತು ಎಲ್ಲರಿಗೂ.
ಶ್ರುತಿ ಮೇಡಮ್, ನೀವು ತುಂಬಾ ದಶಕಗಳಿಂದ ಚಿತ್ರರಂಗದಲ್ಲಿ ಇದ್ದೀರಾ.
ಹಾ ಹೌದು.
ಒಂದು ಕನ್ನಡ ಇಂಥ ಅತ್ಯುನ್ನತ ಕನ್ನಡ ಚಿತ್ರಗಳಿಗೆ ಥಿಯೇಟರ್ಗಳು ಸಮಸ್ಯೆ ಕೊಡ್ತಿದ್ದಾರೆ. ಚಿತ್ರರಂಗದ ವಾಣಿಜ್ಯ ಮಂಡಳಿ ಕೂಡ ಅವರು ಕೂಡ ಹೇಳಿದ್ರು, ಎ ಪ್ಲಸ್ ಅನ್ನೋ ರೀತಿನೇ ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ನನಗೆ ಕನ್ನಡ ಸಿನಿಮಾಗಳು, ಒಳ್ಳೆ ಬಡ್ಜೆಟ್ ಸಿನಿಮಾಗಳು, ಆ ನಿರೀಕ್ಷೆ ಇರುವಂತ ಒಬ್ಬ ಹೀರೋ ಬಂದ್ರೆ ನೂರು ಸಿನಿಮಾ ಥಿಯೇಟರ್ಗಳಲ್ಲೂ ಆ ಸಿನಿಮಾ ಆ ಕಲಾವಿದಂದೇ ಹಾಕಬೇಕು ಅಂತ ಅನ್ನುವಂಥ ಕಲಾವಿದರು ಹೆಚ್ಚು ಹೆಚ್ಚು ಸಿನಿಮಾ ಮಾಡ್ತಾ ಹೋದ್ರೆ, ಒಳ್ಳೆ ಸಿನಿಮಾಗಳು ಮಾಡ್ತಾ ಹೋದ್ರೆ, ಪ್ರೇಕ್ಷಕರು ಕನ್ನಡ ಸಿನಿಮಾಗಳನ್ನ ನೋಡ್ತಾ ಹೋದ್ರೆ ಈ ಸಮಸ್ಯೆಗಳಿರಲ್ಲ ಅಂತ ನನಗೆ ಅನ್ಸುತ್ತೆ. ಇವಾಗ ಈ ಸಿನಿಮಾ ರಿಲೀಸ್ ಆಗಿದೆ, ಮೌತ್ ಟಾಕಲ್ಲಿ ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯಗಳು ಬಂದ್ರೆ ಸಹಜವಾಗಿಯೇ ನಿರ್ಮಾಪಕರು ಒಂದ್ ಥಿಯೇಟರ್ ಅಲ್ಲ, ಎರಡು ಥಿಯೇಟರ್ ಅಲ್ಲ, ಥಿಯೇಟರ್ಗಳು ಹೆಚ್ಚು ಮಾಡ್ತಾನೆ ಹೋಗ್ತಾರೆ. ಆ ತರದ ಯಶಸ್ವಿ ಸಿನಿಮಾಗಳು ಹೆಚ್ಚು ಆಗ್ಲಿ ಕನ್ನಡದಲ್ಲಿ. ಕನ್ನಡಿಗರು ಆ ತರ ಸಿನಿಮಾಗಳನ್ನ, ಈ ತರದ ಸಿನಿಮಾಗಳನ್ನ ಹೆಚ್ಚು ಯಶಸ್ವಿಗೊಳಿಸ್ಲಿ ಅಂತ ನಾನು ಕೇಳ್ತೀನಿ.
ಆ, ಧನ್ಯವಾದಗಳು. ತುಂಬಾ ಒಳ್ಳೆ ರೆಸ್ಪಾನ್ಸ್. ನಾನು ಆಕ್ಚುಲಿ ನಿನ್ನೆ ರಾತ್ರಿ ಸಿನಿಮಾ ನೋಡಿದೆ. ಪ್ರೀಮಿಯರ್ ಶೋ ಅಲ್ಲಿ ಎಲ್ಲ ಆಡಿಯನ್ಸ್ ಜೊತೆ, ಪ್ರೆಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದೆ. ರಿಯಾಕ್ಷನ್ ಕೇಳಿದಾಗ ಏನ್ ಖುಷಿ ಅಂದ್ರೆ, ನಾವೆಲ್ಲ ಅನ್ಕೊಂಡಿದ್ವಿ ಕಾಮಿಡಿ ಆಗಿರ್ಲಿ, ಹಾರರ್ ಆಗಿರ್ಲಿ, ತುಂಬಾ ವರ್ಕೌಟ್ ಆಗಿದೆ. ಆ, ಶರಣ್ ಸರ್ ಅಫ್ಕೋರ್ಸ್ ಎಂಟ್ರಿ ನಾನೇ ಇದಾಗ್ಬಿಟ್ಟೆ ಅವ್ರ ಎಂಟ್ರಿ ನೋಡ್ಬಿಟ್ಟು.
ಯಾವ್ದು ಎರಡು?
ಎರಡೂನು ಡೈನಮೋ, ಮೋಸ್ಟ್ ಇಂಪಾರ್ಟೆಂಟ್ಲಿ ಡೈನಮೋ. ಎಲ್ಲ ನಾನು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ I am very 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 happy. ನಾನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಇವಾಗ. ಎಲ್ಲರೂ ಥಿಯೇಟರ್ ಬಂದ್ಬಿಟ್ಟು ಸಿನಿಮಾ ನೋಡಿ, ಯಾಕೆಂದ್ರೆ this is a theatrical experience cinema movie. Sound system ಆಗಿರ್ಲಿ, ವಿಜುವಲ್ ವಿಜುವಲ್ಸ್ ಆಗಿರ್ಲಿ, ನಿಮ್ಗೆ ಆ ಗೂಸ್ ಬಂಪ್ಸ್ ಕೊಡುವಂತ ಮೂಮೆಂಟ್ಸ್ ಆಗಿರ್ಲಿ, ಸಿನಿಮ್ಯಾಟಿಕ್ ಪಕ್ಕಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿನಿಮಾ. ದಯವಿಟ್ಟು ಥಿಯೇಟರ್ ಬಂದ್ಬಿಟ್ಟು ಸಿನಿಮಾ ನೋಡಿ. Thank you.
ನಾನು ದೂರ್ಗ.
ಮೇಡಮ್ ಬನ್ನಿ ಮೇಡಮ್ ಈ ಕಡೆ. ಶರಣ್ ಸರ್, ನೀವು ಈ ಈ ಕಡೆ ಬನ್ನಿ.
ನಾನು ಈ ಕಡೆ ಬಂದ್ಬಿಡ್ಲಾ?
ಅಲ್ಲ, ನೀವು ನೀವು ಈ ಕಡೆ ಬನ್ನಿ, ಕ್ಯಾಮ್ರಾಕ್ಕೆ ಈಸಿ ಆಗುತ್ತೆ.
ಪ್ರಭು, ಪ್ರಭು ಬನ್ನಿ. ಪ್ರಭು ಇದ್ದಾರೆ, ಹೀರೋ ಇದ್ದಾರೆ, ಬಿಡ್ರು.